ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆ, ನಾಟಕ, ಪ್ರಬಂಧ, ಆಡಳಿತ ಕನ್ನಡದಲ್ಲಿ ಪರೀಕ್ಷೆಯ ಅಭ್ಯಾಸವನ್ನು ಆರಂಭಿಸುವ, ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ತಾ ಹೋಗುವ. ಈಗಾಗಲೇ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸಿದ್ದೇನೆ. ಯಾರೆಲ್ಲ ನೋಡ್ಕೊಳ್ಳಿಲ್ವೋ ಮತ್ತೊಮ್ಮೆ ಯಾವ ರೀತಿ ಬರ್ತದೆ ಅಂತ ನೋಡ್ಕೊಳ್ಳಿ. ಸಂದರ್ಭ ಸಹಿತ ಬರೀಲಿಕ್ಕೆ ಒಂದು ಕವಿತೆಯಿಂದ ಮತ್ತೊಂದು ನಾಟಕದಿಂದ, ಅದರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಬರೀಬೇಕಾಗಿರುವಂಥದ್ದು. ನಂತರ ಬರುವಂಥದ್ದು ಅರ್ಥ, ಅದಾದ ನಂತರ ಸಂದರ್ಭ ಸ್ವಾರಸ್ಯ, ನಂತರ ಪ್ರಶ್ನೆಗಳು ಬರುವಂಥದ್ದು. ಕವಿತೆಯಿಂದ ಒಂದು ಬರೀಲಿಕ್ಕೆ, ನಾಟಕದಿಂದ ಒಂದು ಬರೀಲಿಕ್ಕೆ. ಇಲ್ಲಿ 5 ಅಂಕದಲ್ಲಿ ಕೂಡ ಹಾಗೆ ಕವಿತೆಯಿಂದ ಒಂದು, ನಾಟಕದಿಂದ ಒಂದು, ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಪ್ರಬಂಧದಿಂದ ಒಂದು, ಆಡಳಿತ ಕನ್ನಡದಿಂದ ಒಂದು, 5 ಅಂಕಕ್ಕೂ ಕೂಡ ಹಾಗೆ ಪ್ರಬಂಧದಿಂದ ಒಂದು, ಆಡಳಿತ ಕನ್ನಡದಿಂದ ಒಂದನ್ನು ಬರೀಲಿಕ್ಕೆ ಇರುವಂಥದ್ದು. ಇವಿಷ್ಟನ್ನು ನಾವು ಬರಿಬೇಕಾಗಿರುವಂಥದ್ದು. ಇನ್ನು ಕವಿತೆಯ ಭಾಗಕ್ಕೆ ಹೋಗುವ. ಎಲ್ಲವನ್ನು ಕೂಡ ನೋಡ್ತಾ ಹೋಗಬೇಕು. ಎಲ್ಲ ಕವಿತೆಯ ಸಾರಾಂಶವನ್ನು ನಿಮಗೆ ಇವತ್ತು ನಾನು ಸಣ್ಣದಾಗಿ ಬೇಗ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ. ಅದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಸಂಪೂರ್ಣವಾದ ವಿವರಣೆ ಬೇಕು ಅಂತಾದರೆ ನಾನು ಈಗಾಗಲೇ ಅದರ ಪ್ರತಿ ಒಂದು ಕವಿತೆಯ ಸಾರಾಂಶವನ್ನು, ಅದರಲ್ಲಿ ಬರುವಂಥ ಅರ್ಥವನ್ನು, ಅದರಲ್ಲಿ ಬರುವಂಥ ಸಂದರ್ಭ ಸ್ವಾರಸ್ಯವನ್ನು ಈಗಾಗಲೇ ಹಳೆಯ ವಿಡಿಯೋದಲ್ಲೆಲ್ಲ ಕೂಡ ಹಾಕಿದ್ದೇನೆ. ಅದೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿ ಇದೆ ನೋಡಿ. ಇವತ್ತು ನಾನು ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ಹೋಗುವಂಥದ್ದು. ಒಂದು ಕವಿತೆಯಲ್ಲಿ ಯಾವ ವಿಚಾರ ಇದೆ ಎನ್ನುವಷ್ಟನ್ನಷ್ಟೇ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಆ ಒಂದು 2 ಸಾಲುಗಳನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಅದು ನಿಮಗೆ ಆ ಒಂದು ಪದ್ಯದಲ್ಲಿ ಏನಿದೆ ಅಂತ ಗೊತ್ತಿರಲಿ, ಅದನ್ನಷ್ಟನ್ನು ಬರಿತಾ ಹೋಗ್ಬೋದು. ಸಮಯ ಇದ್ದಾಗ ಅದರ ಸಂಪೂರ್ಣ ಸಾರಾಂಶ ಇರುವಂತಹ ಒಂದು, ಅದರ ಸಂಪೂರ್ಣ ವಿಶ್ಲೇಷಣೆ ಇರುವಂತಹ ಒಂದು ವಿಡಿಯೋವನ್ನು ನೋಡಿಕೊಳ್ಳಿ. ಇವತ್ತು ಎಲ್ಲವನ್ನು ಕೂಡ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈ ಒಂದು ವಿಡಿಯೋದಲ್ಲಿ ನಾವು ಘಟಕ 2, ಘಟಕ 1ರಲ್ಲಿ ಸಂಪೂರ್ಣ ಆಗಲಿಲ್ಲ, ನಾವು ಸ್ವಲ್ಪ ನೋಡ್ಕೊಂಡಿದ್ದೇವೆ ಇವತ್ತು. ಹುತ್ತರಿಯ ಹಾಡು, ದುಃಖ ಸೇತು, ನೀ ಹಿಂಗ ನೋಡಬೇಡ ನನ್ನ, ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಎಲ್ಲವನ್ನು ಕೂಡ ಮತ್ತೊಮ್ಮೆ ಹೇಳ್ತಾ ಹೋಗ್ತೇನೆ ನೋಡಿ. ಮೊದಲಿಗೆ ಬರುವಂತಹ ಕವಿತೆ ಹುತ್ತರಿಯ ಹಾಡು ಕವಿತೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್. ಕವಿತೆ ಆಗಿರ್ಬೋದು, ನಾಟಕ ಆಗಿರ್ಬೋದು, ನಾಟಕ ಮತ್ತು ಕವಿತೆಯ ಹೆಸರು ಮತ್ತು ಲೇಖಕರ ಹೆಸರನ್ನು ಸರಿಯಾಗಿ ಕಲ್ತುಕೊಳ್ಬೇಕು. ಯಾಕಂದರೆ ಸಂದರ್ಭ ಸಹಿತ ಬರೀಲಿಕ್ಕೆ, ಸಂದರ್ಭ ಸ್ವಾರಸ್ಯ ಬರಿಬೇಕಾದ್ರೆ ನಾವು ಕವಿತೆಯ ಹೆಸರು ಮತ್ತು ಲೇಖಕರ ಹೆಸರನ್ನು ಬರೆದ್ರೆ ನಮಗೆ ಒಳ್ಳೆಯ ಅಂಕಗಳು ಸಿಗಲಿಕ್ಕೆ ಸಹಾಯ ಆಗ್ತದೆ. ಆದ್ದರಿಂದ ಕವಿತೆ ಮತ್ತು ಕವಿತೆಯ ಕವಿಗಾರರ ಹೆಸರನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು 4 ಬಾರಿ ಹೇಳ್ಕೊಂಡ್ರೆ ಅದು ನಿಮಗೆ ನೆನಪಲ್ಲಿ ಬರ್ತದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್. 4 ಸಲ ಹೇಳ್ಕೊಳ್ಳಿ. ಹುತ್ತರಿಯ ಹಾಡು ಪದ್ಯವನ್ನು ಬರೆದವರು, ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್.
ಯಾವುದರ ಬಗ್ಗೆ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ? ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸ್ತಾ ಇದ್ದಾರೆ. ಅದರ ಜೊತೆಗೆ ಕೊಡಗಿನಲ್ಲಿ ಆಚರಿಸುವಂತಹ ಹಬ್ಬ ಹುತ್ತರಿಯ ಹಬ್ಬದ ಬಗ್ಗೆ ಹೇಳ್ತಾ ಇದ್ದಾರೆ. ಹುತ್ತರಿಯ ಹಬ್ಬ ಅಂದರೆ ಏನು? ಹೊಸ ಅಕ್ಕಿಯನ್ನು ಮನೆಗೆ ತರುವಂಥದ್ದು. ಈಗ ಗದ್ದೆಯಲ್ಲಿ ಬೆಳೆಸಿದಂತಹ ಭತ್ತ ಆರಂಭದಲ್ಲಿ ಕೊಯ್ಯುವಂಥ ಸಂದರ್ಭದಲ್ಲಿ ಆ ವರ್ಷದ ಹೊಸ ಬೆಳೆಯಾಗಿ ಕೊಯ್ದು ಮನೆಗೆ ತರುವಂತಹ ಸಂದರ್ಭವನ್ನು ಅವರು ಹಬ್ಬವಾಗಿ ಆಚರಿಸ್ತಾರೆ. ಅದು ನಮ್ಮ ಕಡೆಗಳಲ್ಲೂ ಕೂಡ, ಈಗ ನಿಮ್ಮ ಕಡೆಗಳಲ್ಲಿ ತುಂಬ ಜನರಿಗೆ ಗೊತ್ತಿರ್ಬೋದು ಹೊಸ ಅಕ್ಕಿ ಊಟವನ್ನು ಮಾಡುವಂಥದ್ದು ಅಂತ. ಆ ದಿವಸ ಎಲ್ಲ ರೀತಿಯ ಅಡಿಗೆಗಳನ್ನು ಮಾಡಿಕೊಂಡು ಊಟ ಮಾಡುವಂಥದ್ದು, ಹಬ್ಬವನ್ನು ಆಚರಿಸುವಂಥದ್ದು. ಅದನ್ನೇ ಕೊಡಗಿನಲ್ಲಿ ಅವರು ಒಂದು ವಾರಗಳ ಕಾಲ ಆಚರಿಸ್ತಾರೆ. ಆ ಒಂದು ವಾರಗಳ ಕಾಲ ನೃತ್ಯ, ಹಾಡು, ಕುಣಿತ ಈ ರೀತಿಯಾಗಿ ತುಂಬ ಮನರಂಜನೆ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾರೆ. ಒಂದು ವಾರಗಳ ಕಾಲ ಹುತ್ತರಿಯ ಹಬ್ಬವನ್ನು ಆಚರಿಸ್ತಾರೆ. ಈ ಒಂದು ಕವಿತೆ ಲೇಖಕರು ಬರೀಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹುತ್ತರಿಯ ಹಾಡು ಕವಿಯಾದಂತಹ ಪಂಜೆ ಮಂಗೇಶರಾವ್ ಅವರು ಕೊಡಗಿನಲ್ಲಿ ಅಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಆ ಕೊಡಗಿನ ಒಂದು ಪ್ರಕೃತಿ ಸೌಂದರ್ಯ ಆಗಿರ್ಬೋದು, ಕೊಡಗಿನ ಜನರ ವೀರ ಧೈರ್ಯ ಶೂರತ್ವವನ್ನೆಲ್ಲ ಅವರು ನೋಡಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ಆಚರಿಸುವಂತಹ ಹುತ್ತರಿಯ ಹಬ್ಬವನ್ನು ಅವರು ನೋಡಿ ಅವರಿಗೆ ತುಂಬಾ ಖುಷಿಯಾಗಿ ಆ ವಿಚಾರವಾಗಿ ಅವರು ಕವಿತೆಯನ್ನು ಬರೆದಿರುವಂಥದ್ದು. ಹುತ್ತರಿಯ ಹಾಡು, ಹುತ್ತರಿಯ ಹಬ್ಬ ಅಂತ ಹೇಳಿದರೆ ಇದು ಹೊಸ ಬೆಳೆಯನ್ನು ಮನೆಗೆ ತರುವಂತಹ ಸಂದರ್ಭ. ಅದು ಒಂದು ವಾರಗಳ ಕಾಲ ಆಚರಿಸುವಂತಹ ಹಬ್ಬ. ಅದನ್ನು ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ಇದನ್ನು ಆಚರಿಸ್ತಾರೆ. ತುಂಬು ಹುಣ್ಣಿಮೆಯ ದಿನ ಇದನ್ನು ಆಚರಿಸುವಂಥದ್ದು. ಈ ಒಂದು ಹಬ್ಬದ ಒಂದು ಹಬ್ಬವನ್ನು ನಿಮಗೆ ವಿವರಿಸ್ತಾ ಲೇಖಕರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಕೊಡಗಿನ ಜನರು ಎಷ್ಟು ಧೈರ್ಯವಂತರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಮೊದಲಿನ ಕಾಲದಲ್ಲಿ ನಾವು ನೋಡಿದರೆ ಕೊಡಗಿನ ಜನರು ವೀರರು, ಧೀರರು, ಶೂರರು ಕೂಡ ಆಗಿರ್ತಾರೆ. ಅವರು ಧೈರ್ಯ, ಶೌರ್ಯ, ಅಪ್ರತಿಮ ಸಾಹಸಿಗಳು ಅಂತ ಲೇಖಕರು ವರ್ಣಿಸಿದ್ದಾರೆ. ಅವರ ಪೂರ್ವಜನರು ಏನು ಮಾಡಿದ್ದಾರೆ? ಹುಲಿಯನ್ನು ಹಿಡಿದು ಹುಲಿಯ ಹಾಲನ್ನು ಕುಡಿದಿದ್ದಾರೆ. ಕವಣೆ ಬೀಸಲು ಹಗ್ಗವಾಗಿ ಹೆಬ್ಬಾವನ್ನು ಬಳಸಿದ್ದಾರೆ. ಆಮೇಲೆ ಅಂತಹ ಪೌರುಷವಂತರು ಈ ಕೊಡಗಿನ ವೀರರು. ಆಮೇಲೆ ಆನೆಯನ್ನು ಕೊಂದು ಅದರ ದಂತವನ್ನೇ ಕಹಳೆಯನ್ನಾಗಿ ಮಾಡಿಕೊಂಡು ಊದಿದಂಥ ಅವರು ಯುದ್ಧಪ್ರಿಯರು. ಅಷ್ಟೇ ಅಲ್ಲದೆ ಕೊಡಗಿನವರು ಯುದ್ಧಪ್ರಿಯರು. ಅವರು ಯಾವತ್ತೂ ಹೆದರಿ ಹಿಂದೆ ತಿರುಗಿ ಬಂದವರಲ್ಲ, ಯುದ್ಧಕ್ಕಾಗಿ ಹೋರಾಡಿದವರು, ಜಯಗಳಿಸಿದವರು. ಅವರು ಸೋಲನ್ನೇ ಕಂಡರಿಯದ ವೀರರು. ನೋಡಿ, ಈ ಒಂದು ಸಾಲನ್ನು ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಲ್ಲಿ ಇರ್ತದೆ. ಕೊಡಗಿನ ಹಿರಿಯರು ಸೋಲನ್ನೇ ಕಂಡರಿಯದ ವೀರರು ಅಥವಾ ಕೇವಲ ಸೋಲನ್ನೇ ಕಂಡರಿಯದ ವೀರರು ಧೀರರು ಅಂತ ಕೊಡ್ತಾರೆ. ಅವಾಗ ನಾವು ಬರಿಬೇಕು, ಈ ಸಾಲನ್ನು ಹುತ್ತರಿಯ ಹಾಡು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶರಾವ್ ಅವರು. ಅವರು ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸುವುದರ ಜೊತೆಗೆ ಕೊಡಗಿನ ಒಂದು ಕೊಡಗಿನ ಜನರ ಶೌರ್ಯ, ಅವರ ಧೈರ್ಯ, ಸಾಹಸವನ್ನು ಅವರಲ್ಲಿ ವಿವರಿಸ್ತಾ, ಅವರು ಯುದ್ಧಪ್ರಿಯರು, ಯುದ್ಧವನ್ನು ಹೇಡಿತನದಿಂದ ಹಿಂದೆ ಬಂದವರಲ್ಲ, ಅವರು ಧೈರ್ಯದಿಂದ ಎದುರಿಸಿ ಯುದ್ಧವನ್ನು ಗೆದ್ದಂಥವರು. ಆಮೇಲೆ ಅವರಿಗೆ ಯಾವತ್ತೂ ಸೋಲೇ ಇರಲಿಲ್ಲ, ಸೋಲನ್ನೇ ಕಂಡರಿಯದ ವೀರರಾಗಿದ್ದರು ಅವರು, ಧೀರರಾಗಿದ್ದರು, ಕಡುಗಲಿ ವೀರರು ಅಂತ ಲೇಖಕರು ಇಲ್ಲಿ ವಿವರಿಸ್ತಾ ಇದ್ದಾರೆ. ಅವರು ಸೋಲ್ಸಾವರಿಯರು ಎನ್ನುವಂಥ ಸಾಲು ಕೂಡ ಬರುವಂಥದ್ದು. ಸೋಲ್ಸಾವರಿಯರು ಅಂತ ಸೋಲನ್ನೇ ನೋಡದಂಥವರು, ಕಡುಗಲಿ ಗರಿಗರು ಅವರು, ವೀರರು, ಧೀರರು, ನಮ್ಮ ಕೊಡಗಿನ ಹಿರಿಯರು ಅಂತ ವಿವರಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಮತ್ತೊಂದು ಸಾಲು ಬಂದಿದೆ ಪದ್ಯ ಇದು ಪ್ರಶ್ನೆಯಲ್ಲಿ, ಸಂದರ್ಭ ಸ್ವಾರಸ್ಯ ಪ್ರಶ್ನೆ. ಬೊಮ್ಮಗಿರಿಯಿಂದ ಪುಷ್ಪಗಿರಿಯಿಂದ ಪುಷ್ಪಗಿರಿಯ ತನಕ ಅಂದರೆ ಕೊಡಗನ್ನು ಲೇಖಕರು ಯಾವ ರೀತಿ ವಿವರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ಬೆಟ್ಟದ ತನಕ ಈ ಕೊಡಗು ಆವರಿಸಿಕೊಂಡಿದೆ, ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಆ ಒಂದು ಬೆಟ್ಟ ಗುಡ್ಡ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಇರುವಂಥದ್ದು ಯಾವುದು? ಅದು ಕೊಡಗು. ಅದು ತುಂಬಾ ಹಚ್ಚ ಹಸಿರಿನಿಂದ ಕೂಡಿದೆ. ನೋಡುವಾಗ ಕಣ್ಮನ ಸೂರೆಗೊಳ್ಳುವಂತಹ ಒಂದು ನೋಟ ಅಲ್ಲಿದೆ ಅಂತ ಅವರಲ್ಲಿ ವಿವರಿಸ್ತಾ ಇರುವಂಥದ್ದು. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು. ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ ಕೊಡಗಿನ ವೀರರು, ಧೀರರು, ಶೌರ್ಯರು. ಅವರು ಏನು ವಿವರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಅವರು ಯುದ್ಧಪ್ರಿಯರು, ಧೈರ್ಯವಂತರು, ಯಾವತ್ತೂ ಸೋಲನ್ನು ನೋಡದವರು. ಅವರು ಯಾವತ್ತೂ ವಿವರಿಸ್ತಾರೆ, ಸುಖ ಆನಂದಗಳಿಂದ ಮೈಮರೆತವರು ಹೇಳ್ತಾರೆ, ಇದು ನಮ್ಮ ಕೊಡಗು, ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ಈ ಕೊಡಗು ನಮ್ಮದು, ನಮ್ಮ ಕೊಡಗು ಇದು ನಮ್ಮದು, ನಮ್ಮದೇ ಈ ಕೊಡಗು ಎನ್ನುವಂಥದ್ದೇ ವಿವರಿಸುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಇವಿಷ್ಟನ್ನು ನೋಡ್ಕೊಳ್ಳಿ. ಅದಾದ ನಂತರ ನೋಡ್ಕೊಳ್ಬೇಕಾಗಿರುವಂಥದ್ದು ಅರ್ಥಗಳು ಸ್ನೇಹಿತರೆ. ಅರ್ಥಗಳಲ್ಲಿ ಬಿಮ್ಮನೆ, ಸುಮ್ಮನೆ, ಗಿರಿ, ಬೆಟ್ಟ, ಬಗ್ಗ, ಹುಲಿ, ಜಮ್ಮದು ಹೆದರುವುದಿಲ್ಲ, ಅಮ್ಮದು ಅವಕಾಶ ಕೊಡುವುದಿಲ್ಲ, ಹೊಯ್ಲು ಹೊಡೆತ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಯಾಕೆ ನಾನು ನಿಮಗೆ ಇದನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಅವರು ಇಲ್ಲಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು. ನಿಮ್ಮ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ನೀವು ನೋಡ್ಕೊಳ್ಳಿ. ಹಳೆಯ ಪ್ರಶ್ನೆ ಪತ್ರಿಕೆ, ಒಂದು 5 ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ನೋಡ್ಕೊಳ್ಳಿ. ಅವರೇನು ಮಾಡ್ತಾರೆ, ಅವರು ಕೊಟ್ಟಿರುವಂತಹ ಪ್ರಶ್ನೆಗಳಿಂದಲೇ ಆಯ್ಕೆ ಮಾಡಿ ಕೊಡ್ತಾರೆ. ಇದರಲ್ಲಿ ಬೊಮ್ಮಗಿರಿಯ ಪುಷ್ಪಗಿರಿ ಪರ್ಯಂತಿ ಬೆಳದಿ ದೇಶವು ಹಲವು ಬಾರಿ ಕೊಟ್ಟಿರುವಂತಹ ಪ್ರಶ್ನೆಯಾಗಿದೆ. ಇದು ಹುತ್ತರಿಯ ಹಾಡು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾಯ ಅವರು. ಪಂಜೆ ಮಂಗೇಶ ರಾಯರು. ಇವಿಷ್ಟು ವಿಚಾರ ನಿಮಗೆ ಹುತ್ತರಿಯ ಹಾಡಿನಲ್ಲಿ ಗೊತ್ತಿರಲಿ ಸ್ನೇಹಿತರೆ. ಇನ್ನು ದುಃಖ ಸೇತು. ದುಃಖ ಸೇತನ್ನು ನಾವು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಲ್ಲಿ ದುಃಖ ಸೇತನ್ನು ಕೂಡ ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.
ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕವಿತೆ ಹುತ್ತರಿಯ ಹಾಡು. ಹುತ್ತರಿಯ ಹಾಡನ್ನು ಸ್ಕಿಪ್ ಮಾಡಬೇಡಿ. ಹಲವು ಪ್ರಶ್ನೆಗಳು ಹುತ್ತರಿಯ ಹಾಡಿನಿಂದ ಕೇಳಿಯೇ ಕೇಳುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಆದ್ದರಿಂದ ನೀವು ಅದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಸಂದರ್ಭ ಸ್ವಾರಸ್ಯದಲ್ಲಿ ಕೊಟ್ಟಿದ್ದಾರೆ ನೋಡಿ, ಬೊಮ್ಮಗಿರಿಯ ಪುಷ್ಪಗಿರಿ ಪರಿಯಂತಿ ಬೆಳದಿ ದೇಶವು ಬಂದಿರುವಂಥದ್ದು ಇದು ಹುತ್ತರಿಯ ಹಾಡು ಕವಿತೆಯಿಂದಲೇ ಇಲ್ಲಿ ಕೊಟ್ಟಿದ್ದಾರೆ. ಬಿಮ್ಮನೆ ಸುಮ್ಮನೆ ಎನ್ನುವಂಥ ಅರ್ಥ ಕೂಡ ಇಲ್ಲಿ ಬಂದಿದೆ ನೋಡಿ. ಬಿಮ್ಮನೆ ಸುಮ್ಮನೆ ಎನ್ನುವಂಥ ಅರ್ಥ ಕೂಡ ಬಂದಿದೆ. ಅದರಿಂದ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು 5 ಅಂಕಕ್ಕೆ ಬಂದಾಗ ಕೂಡ ನಿಮಗೆ ಇಲ್ಲಿ ಕಾಣುವಂಥ ಒಂದು ಪ್ರಶ್ನೆ, ಹುತ್ತರಿಯ ಹಾಡು ಕವಿತೆಯ ವೈಶಿಷ್ಟ್ಯತೆಯನ್ನು ವಿವರಿಸಿ. ವೈಶಿಷ್ಟ್ಯತೆ ಅಂತ ಕೊಟ್ಟಿದ್ದಾರೆ. ಇದು 5 ಅಂಕಕ್ಕೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಬರೀಲಿಕ್ಕೆ ವರ್ಧಮಾನ ಕವಿತೆಯನ್ನು ಕೂಡ ಅದರ ಜೊತೆಗೆ ಕೊಟ್ಟಿದ್ದಾರೆ. ನೀವು ಹುತ್ತರಿಯ ಹಾಡು ಕವಿತೆ ಓದ್ಕೊಳ್ಳೇಬೇಕು. ಮೊದಲ ಕವಿತೆ ಆದ್ದರಿಂದ ಅವರು ಅದರಲ್ಲಿ ಕೊಟ್ಟೆ ಕೊಡುವಂಥ ಪ್ರಶ್ನೆ ಅಂತ ಹೇಳ್ಬೋದು. ಮತ್ತೊಂದು ನಿಮಗೆ ಟಿಪ್ಸ್ ನಾನು ಹೇಳ್ತಾ ಇರುವಂಥದ್ದು, ಈ ಕವಿತೆಯ ಮೊದಲ ಕವಿತೆಯನ್ನು ಸ್ಕಿಪ್ ಮಾಡಬೇಡಿ. ಮೊದಲ ಕವಿತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಹುತ್ತರಿಯ ಹಾಡು. ಘಟಕ 1ರಲ್ಲಿ ಹುತ್ತರಿಯ ಹಾಡು, ಘಟಕ 2ರಲ್ಲಿ ಕಣಿವೆಯ ಮುದುಕ, ಘಟಕ 3ರಲ್ಲಿ ಪುರುಷ ಸೂಕ್ತ, ಘಟಕ 4ರಲ್ಲಿ ನನ್ನ ಜನಗಳು. ಈ 4 ಕವಿತೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ 4 ಕವಿತೆಯಿಂದ ಅವರು ಪ್ರಶ್ನೆಗಳು ಒಂದಾದರೂ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ಒಂದು ಪ್ರಶ್ನೆಗಳಾಗಿರ್ತದೆ. ಆದ್ದರಿಂದ ಪ್ರತಿ ಘಟಕದ ಮೊದಲನೇ ಹಾಡನ್ನು ಸರಿಯಾಗಿ ಕಲ್ತುಕೊಳ್ಳಿ, ಸರಿಯಾಗಿ ಸಾರಾಂಶವನ್ನು ಕೂಡ ತಿಳ್ಕೊಳ್ಳಿ. ಧನ್ಯವಾದಗಳು.